ಕುಶಧ್ವಜ, ಪರಸ್ಪರ ವಂಶಾವಳಿಯನ್ನು ಹೇಳುವ ಸಂದರ್ಭದಲ್ಲಿ ಪೂಜ್ಯ ವಿಶ್ವಾಮಿತ್ರರು ನೀಡಿದ ಸಲಹೆ ನನಗೆ ಅತ್ಯಂತ ಸಮಂಜಸವೆನಿಸಿತು. ಅದಕ್ಕಾಗಿ ಒಪ್ಪಿಗೆ ನೀಡಿದೆ. ನಿನಗೇನನ್ನಿಸಿತು?
ಅಗ್ರಜ, ಆ ಅನಿರೀಕ್ಷಿತದಿಂದ ಆದ ಆನಂದವನ್ನು ಹೇಗೆ ವರ್ಣಿಸಬೇಕು ಎಂದೇ ನನಗೆ ತಿಳಿಯಲಿಲ್ಲ ಅವರ ವಂಶಾವಳಿಯನ್ನು ಕೇಳಿ. ದಿಲೀಪ, ಭಗೀರಥ, ಹರಿಶ್ಚಂದ್ರ, Bharata ರಂಥವರು ಅವರ ಪೂರ್ವಜರು ಎಂದ ಮೇಲೆ ಅಂತಹ ಕುಲಕ್ಕೆ ಸೀತೆ ಊರ್ಮಿಳೆಯನ್ನು ಕಲ್ಯಾಣ ಮಾಡುತ್ತಿರುವ ನಿನ್ನ ಭಾಗ್ಯವೇ ಭಾಗ್ಯ ಎಂದುಕೊಂಡಿದ್ದೆ. ಆದರೆ ಈಗ ಆ ಭಾಗ್ಯ ನನಗೆ ಸಿಕ್ಕಿದ್ದು ಪೂರ್ವಾರ್ಜಿತ ಪುಣ್ಯ.
ನಮ್ಮ ನಾಲ್ವರು ಪುತ್ರಿಯರು ಬಾಲ್ಯದಿಂದಲೂ ಅತ್ಯಂತ ಅನ್ಯೋನ್ಯತೆಯಿಂದ ಬೆಳೆದವರು. ಈಗ ಅವರೆಲ್ಲರೂ ಒಂದೇ ಕುಲಕ್ಕೆ ಸೇರುತ್ತಿರುವುದು ಅವರ ಪರಮ ಭಾಗ್ಯ.
ಹೌದು, ತಮ್ಮನ್ನು ದೂರ ಮಾಡುವ ಹಾಗಿದ್ದರೆ ಅಂತಹ ವಿವಾಹವೇ ಬೇಡ ಎನ್ನುತ್ತಿದ್ದರು. ಇಂದು ತಾವೆಲ್ಲ ಒಂದೇ ಕಡೆ ಇರಲು ಅಂತಹ ವಿವಾಹವೇ ಕಾರಣವೆಂದು ತಿಳಿದು ಎಷ್ಟು ಹಿಗ್ಗುವರೋ.
ಆಹಾ, ಇಂತಹ ಭಾಗ್ಯ ನಮಗೆ ಬರುತ್ತದೆ ಎಂದು ನಾನು ಖಂಡಿತ ಊಹಿಸಿರಲಿಲ್ಲ.
ಹೌದು ಸಹೋದರಿ, ಸೀತೆಯ ಮದುವೆ ನಿಶ್ಚಯವಾದಾಗ ನಾವೆಲ್ಲರೂ ಸೀತೆಯಿಂದ ದೂರವಾಗುತ್ತೇವೆ ಎಂದು ಚಿಂತಿಸುತ್ತಿದ್ದೆವು.
ಸೀತೆ ಸೇರುವ ಮನೆಗೆ ಊರ್ಮಿಳಾ ಕೂಡ ಸೇರುತ್ತಿದ್ದಾಳೆ ಎಂದಾಗ ಅವಳ ಭಾಗ್ಯಕ್ಕೆ ಸಂತೋಷಪಟ್ಟೆವು.
ಆದರೀಗ ಆ ಭಾಗ್ಯ ನಮಗೂ ಒದಗಿದ್ದು ಆ ಸ್ವರ್ಗವೇ ಕೈಗೆಟಕಿದಷ್ಟು ಸಂತಸ ಉಂಟು ಮಾಡುತ್ತಿದೆ.
ಮಾಂಡವಿ, ಶ್ರುತಕೀರ್ತಿ, ನಿಮಗಾಗುತ್ತಿರುವಷ್ಟೇ ಸಂತೋಷ ನಮಗೂ ಆಗುತ್ತಿದೆ. ಪರಸ್ಪರ ಪ್ರೇಮ, ನಮ್ಮ ವಾತ್ಸಲ್ಯವನ್ನು ಕಂಡು ಆ ದೇವರು ನಾವೆಲ್ಲ ಒಟ್ಟಾಗಿರುವ ಭಾಗ್ಯವನ್ನು ಕರುಣಿಸಿದ್ದಾನೆ.
ಅಹುದು ಸೀತೆ, ನಿನ್ನಂಥ ಸಹೋದರಿಯಿಂದ ದೂರವಿರಲು ಸಾಧ್ಯವಿಲ್ಲವೆಂದೇ ನಮ್ಮ ಪೂಜೆ ಫಲ ನೀಡಿದೆ. ಮಿಥಿಲೆಯಲ್ಲಿ ಆಡಿ ಬೆಳೆದೆವು, ಅಯೋಧ್ಯೆಯಲ್ಲಿ ಬಾಳಿ ಬೆಳಗುವೆವು.